ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ Rajat Patidar ಮುನ್ನಡೆಸ್ತಾ ಇರೋ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ವಿಭಿನ್ನ ಲಯದಲ್ಲಿ ಕಾಣಿಸ್ಕೊಳ್ತಾ ಇದೆ. ಹಾಲಿ ಚಾಂಪಿಯನ್ ಕೋಲ್ಕತಾ ನೈಟ್ ರೈಡರ್ಸ್ ತಂಡವನ್ನ ಸೋಲಿಸಿದ ಮೇಲೆ RCB ಐದು ಸಲ ವಿಜೇತ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವನ್ನ ಕೂಡ ಸೋಲಿಸಿದೆ. Virat Kohli ನಾಯಕತ್ವದಲ್ಲಿ RCB ಸಾಧಿಸೋದಕ್ಕೆ ಸಾಧ್ಯವಾಗದ ಕೆಲಸವನ್ನ Rajat Patidar ಸಾಧಿಸಿದ್ದಾರೆ. Rajat Patidar ನೇತೃತ್ವದ RCB ತಂಡ ಹದಿನೇಳು ವರ್ಷಗಳಾದ ಮೇಲೆ ಚೆಪಾಕ್ ಸ್ಟೇಡಿಯಂನಲ್ಲಿ ಸಿಎಸ್ಕೆ ತಂಡವನ್ನ ಐವತ್ತು ರನ್ಗಳಿಂದ ಸೋಲಿಸಿ ರೆಕಾರ್ಡ್ ಕ್ರಿಯೇಟ್ ಮಾಡಿದ್ದಾರೆ. ಈ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ RCB ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ನಷ್ಟಕ್ಕೆ ನೂರ ತೊಂಬತ್ತಾರು ರನ್ ಗಳಿಸಿತು. RCB ಕೊಟ್ಟ ಸವಾಲಿನ ಗುರಿ ಬೆನ್ನಟ್ಟಿದ ಚೆನ್ನೈ ಸೂಪರ್ ಕಿಂಗ್ಸ್ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ಗೆ ನೂರ ನಲವತ್ತಾರು ರನ್ ಗಳಿಸಿ ಸೋಲು ಒಪ್ಕೊಳ್ತು. ಇಲ್ಲಿ RCB ತಂಡದಿಂದ ಬಿಗಿಯಾದ ಬೌಲಿಂಗ್ ದಾಳಿ ಕಾಣಿಸ್ತು. ಕಳೆದ ಹಲವು ವರ್ಷಗಳಿಂದ RCB ಬೌಲಿಂಗ್ ಸಮಸ್ಯೆಯನ್ನು ಫೇಸ್ ಮಾಡ್ತಾ ಇತ್ತು. ಆದರೆ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ RCB ಹೊಸ ಬೌಲಿಂಗ್ ತಂಡವಾಗಿ ಬದಲಾಗಿದೆ. ಕೆಕೆಆರ್ ಮತ್ತು ಸಿಎಸ್ಕೆ ವಿರುದ್ಧ RCB ಬೌಲರ್ಗಳು ತಮ್ಮ ಸಾಮರ್ಥ್ಯ ಏನು ಅನ್ನೋದನ್ನು ತೋರಿಸಿದ್ದಾರೆ. ಇದರ ಎಫೆಕ್ಟೇ ಚೆಪಾಕ್ ಮೈದಾನದಲ್ಲಿ ಹದಿನೇಳು ವರ್ಷಗಳಾದ ಮೇಲೆ ಸಿಎಸ್ಕೆ ವಿರುದ್ಧ RCB ಗೆಲುವು ಸಾಧಿಸಿರುವುದು. ಕಳೆದ ಹದಿನೇಳು ವರ್ಷಗಳಲ್ಲಿ ತವರಿನಲ್ಲಿ ಸಿಎಸ್ಕೆ ತಂಡ RCB ಮೇಲೇನೆ ಪ್ರಾಬಲ್ಯ ಸಾಧಿಸಿತ್ತು. ಆದರೆ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ RCB ಬೌಲರ್ಗಳು ಈ ಲೆಕ್ಕಾಚಾರವನ್ನೇ ಉಲ್ಟಾ ಮಾಡಿಬಿಟ್ರು. ಮೊದಲ ಆರು ಓವರ್ಗಳ ಅಂತ್ಯಕ್ಕೆ ಮೂರು ವಿಕೆಟ್ಗೆ ಮೂವತ್ತು ರನ್ ಗಳಿಸಿದ ಸಿಎಸ್ಕೆ ತಂಡ ಸಂಕಷ್ಟದಲ್ಲಿತ್ತು. ಇದಕ್ಕಾಗಿ RCB ಬೌಲರ್ಸ್ಗೆನೆ ಕ್ರೆಡಿಟ್ ಹೋಗಬೇಕು. ಈ ಮೂಲಕ ಸಿಎಸ್ಕೆ ತಂಡವನ್ನ ತವರಿನಲ್ಲಿ ಹೀನಾಯವಾಗಿ ರಜತ್ ಪಡೆ ಸೋಲಿಸಿತು. RCB ಬೌಲರ್ಗಳು ಪಂದ್ಯದ ಮೇಲೆ ಹಿಡಿತ ಸಾಧಿಸಿದ್ರು. ಇದೇ ಪಂದ್ಯದ ಟರ್ನಿಂಗ್ ಪಾಯಿಂಟ್ ಆಯಿತು. RCB ಪರ ಸ್ಟಾರ್ ವೇಗದ ಬೌಲರ್ ಮೂರು ವಿಕೆಟ್ ಕಬಳಿಸಿ ಮಿಂಚಿದ್ರೆ ಯಶ್ ದಯಾಳ್ ಮತ್ತು ಲಿಯಾಮ್ ಲಿವಿಂಗ್ ಸ್ಟೋನ್ ಎರಡು ವಿಕೆಟ್ ಪಡ್ಕೊಂಡ್ರು. ಸಿಎಸ್ಕೆ ಪರ ರಚಿನ್ ರವೀಂದ್ರ ಅತಿ ಹೆಚ್ಚು ರನ್ ಗಳಿಸಿದ್ರು. ನಲವತ್ತೊಂದು ರನ್ಗಳ ಇನ್ನಿಂಗ್ಸ್ ಆಡಿದ್ರು. ತಂಡದ ಅತ್ಯುತ್ತಮ ಪ್ರದರ್ಶನದ ಆಧಾರದ ಮೇಲೆ RCB ಆರ್ ಸಾವಿರದ ನೂರ ಐವತ್ತೈದು ದಿನಗಳ ನಂತರ ಚೆಪಾಕ್ನಲ್ಲಿ ಗೆಲುವಿನ ನಗೆ ಬೀರಿದೆ. ರಚಿನ್ ರವೀಂದ್ರ ಅವರನ್ನ ಬಿಟ್ರೆ ಚೆನ್ನೈನ ಯಾವೊಬ್ಬ ಬ್ಯಾಟ್ಸ್ಮನ್ ಕೂಡ ಕ್ರೀಸ್ ಕಚ್ಚಿ ನಿಲ್ಲಿಲ್ಲ, ಹೆಚ್ಚು ರನ್ ಗಳಿಸಲಿಲ್ಲ. ಇದರ ಲಾಭ ಪಡೆದಿರುವಂತಹ RCB ಎರಡನೇ ಪಂದ್ಯದಲ್ಲೂ ಕೂಡ ಗೆದ್ದು ಬೀಗಿದೆ, ಇತಿಹಾಸ ಕ್ರಿಯೇಟ್ ಮಾಡಿದೆ. RCB ಬ್ಯಾಟರ್ಸ್ಗಿಂತ ಬೌಲರ್ಸ್ಗೇನೆ ಗೆಲುವಿನ ಕ್ರೆಡಿಟ್ ಕೊಟ್ರೆ ಸೂಕ್ತ ಅಂತ ಅನ್ಸುತ್ತೆ. ನಿಮಗೇನ್ ಅನಿಸ್ತು?